ಎಲ್ರಿಗೂ ನಮಸ್ಕಾರ ಇವತ್ತಿನ ದಿವಸ ಏನು ನಮ್ಮ ಹಾವಣಿ ಹೋಬಳಿಯ ಕೆಲವು ಗುದ್ಲಿ ಪೂಜೆಗಳನ್ನು ಸಾಕಷ್ಟು ಪೆಂಡಿಂಗ್ ಇದ್ವು ಇದು ಮಾರ್ಚ್ ಮೂವತ್ತೊಂದು ಒಳಗಡೆ ಕಾರ್ಯರೂಪಕ್ಕೆ ಬರಬೇಕಾಗಿದ್ದರಿಂದ ಅತಿ ಶೀಘ್ರದಲ್ಲಿ ಈ ತುರ್ತಾಗಿ ಈ ನಾಳಿಂದನೇ ವರ್ಕ್ ಸ್ಟಾರ್ಟ್ ಆಗಲಿಕ್ಕೆ ಪಿ ಡಿಯಿಂದ ಮತ್ತು ಕೆಲಡಿಯಿಂದ ಸ್ವಲ್ಪ ಹತ್ತಡ ಇತ್ತು ಅದರಿಂದ ಐಟೆಕ್ ಅಂಗನವಾಡಿ ಕೇಂದ್ರ ಒಂದು ಶಂಕುಸ್ಥಾಪನೆ ಇವತ್ತು ಸ್ಟಾರ್ಟ್ ಆಗಿದೆ ಒಂದು ಇಪ್ಪತ್ತು ಲಕ್ಷದಲ್ಲಿ ಅದಾದಮೇಲೆ ಒಂದು ಕಾರಣದಲ್ಲಿ ಸಿ ಸಿ ರೋಡ್ಸು ಪೆಂಡಿಂಗ್ ಇರ್ತಕ್ಕಂಥ ಸಿ ಸಿ ರೋಡ್ ಗುದ್ಲಿ ಪೂಜೆಗೆ ಇವತ್ತು ಮಾಡಿಕೊಟ್ಟಿದ್ದೀನಿ ಇವತ್ತೊಂದು ದಿವಸ ಅಂತರ್ಗಂಗೆ ಬಂದು ರೋಡ್ ಉದ್ಘಾಟನೆ ಮಾಡಬೇಕಿತ್ತು ರೋಡ್ ಶಂಕು ಮಾಡಬೇಕಿತ್ತು ಸ್ವಲ್ಪ ಬರೆಸಿರೋದ್ರಿಂದ ನೆಕ್ಸ್ಟ್ ವೀಕ್ ಬಂದು ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಇದಾದಮೇಲೆ ಮೇಲೆ ಬಹು ದಿನಗಳ ಕನಸು ನಮ್ಮ ಕಗ್ನಳ್ಳಿ ಏನು ರೋಡು ಸುಮಾರು ಸಾಕಷ್ಟು ವರ್ಷಗಳಿಂದ ಏನೋ ಊರಿಗೆ ಟಾರು ವ್ಯವಸ್ಥೆ ಇಲ್ದಿರೋ ಕಾರಣಕ್ಕೋಸ್ಕರ ಡಾಂಬರ್ ಕರ್ಣವನ್ನು ಸುಮಾರು ಒಂದೂವರೆ ಕೋಟಿ ವ್ಯವಸ್ಥೆಯಲ್ಲಿ ಡಾಂಬರ್ ಕರ್ಣವನ್ನು ವ್ಯವಸ್ಥೆ ಆಗಿದೆ ಅದು ಕೂಡ ಇವತ್ತು ಪೂಜೆ ನೆರವೇರ್ತಾ ಇದೆ ಈ ಎಲ್ಲ ಪೂಜೆಗಳಿಗೂ ಅತಿ ಶೀಘ್ರದಲ್ಲೇ ಮಾರ್ಚ್ ಮೂವತ್ತೊಂದನೇ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಇದು ಫಂಡ್ ಮುಗಿಸ್ಬೇಕಾಗಿತ್ತು ಆ ಕಾರಣಕ್ಕೋಗಿ ಈ ಒಂದು ಎಲ್ಲರೂ ಬಂದರು ಇವತ್ತು ನಮ್ಮ ಸಾಕಷ್ಟು ಲೀಡರ್ಸು ನಮ್ಮ ಎಮ್ ಆರ್ ಮುಳ್ಳಿಯವರು ಮತ್ತು ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು ಹಾಗೂ ಲಕ್ಷ್ಮಣವರು ನಮ್ಮ ಜಗದೀಶ್ ಅವರು ವರ್ಧಪ್ಪನವರು ಕೋದಂಡವರು ಮತ್ತು ವಿಶೇಷವಾಗಿ ಅವಣಿ ಅವರು ವಿಶೇಷವಾಗಿ ಅವಣಿ ಅವರು ಮತ್ತು ನಮ್ಮ ಪದ್ಮಸ್ವಾಮಿ ಅವರೆಲ್ಲ ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮ ಬಂದು ನೆರವೇರಿಸಿಕೊಟ್ಟಿದ್ವಿ ಅದರಿಂದ ಇವತ್ತು ಇವಾಗ ಇಲ್ಲಿಂದ ನಾವು ಕಗ್ನಳ್ಳಿಗೆ ಹೋಗಿ ಅಲ್ಲಿ ರೋಡ್ ಪೂಜೆ ಮುಗಿಸಿ ಅಲ್ಲಿಂದ ನಾನು ನೈಟು ತಮ್ಮೆಲ್ಲರೂ ಗೊತ್ತಿದ್ದಂಗೆ ಅಧಿವೇಶನ ಚಳಿಗಾಲದ ಅಧಿವೇಶನ ನಡೀತಾಯಿದೆ ಸಾಕಷ್ಟು ವಿಷಯಗಳು ಚರ್ಚೆಗೆ ಬರೋದರಿಂದ ಸುಮಾರು ನಾಲ್ಕು ವಿಷಯಗಳು ಚರ್ಚೆಗೆ ಹಾಕೊಂಡಿದ್ದೀನಿ ನಾಲ್ಕು ವಿಷಯಗಳಿಗೆ ಅರಣ್ಯ ಇಲಾಖೆ ಮೇನು ಮತ್ತು ಅದಾದಮೇಲೆ ಆರೋಗ್ಯ ಇಲಾಖೆ ಅದಾದಮೇಲೆ ಸಾಕಷ್ಟು ವಿಷಯಗಳನ್ನು ಚರ್ಚೆಗೆ ಕರೆದಿದ್ದೀನಿ ಅದರಿಂದ ನಾನು ಇಪ್ಪತ್ತು ದಿವಸ ಹತ್ತೊಂಬತ್ತನೇ ತಾರೀಕು ಅಲ್ಲೇ ಇರಬೇಕಾದ ಕಾರಣಕ್ಕೋಸ್ಕರವಾಗಿ ಎಲ್ಲ ತುರ್ತಾಗಿ ಬೇಗ ಬೇಗ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ನೈಟ್ ಇದ್ದೀನಿ ಸೊ ಏನಾದರೂ ಕೂಡ ಮುಂದಿನ ದಿವಸ ಬಂದು ಇಪ್ಪತ್ತೊಂದನೇ ತಾರೀಕಿಂದ ಒಂದು ಮುಂಬರುವ ಕಾರ್ಯಕ್ರಮದ ಬಗ್ಗೆ ತಮ್ಮನ್ನೆಲ್ಲ ಕರೆದು ನಾನು ಮಾತಾಡ್ತೀನಿ ಅದರಿಂದ ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ ನಾನು ಮತ್ತೆ ಮಾತಾಡ್ತೇನೆ ಅಂತ ಹೇಳ್ತಾ ನನ್ನ ಪಿ ಡಿ ಒ ಹಾಗೂ ಆರಯ್ಯ ಆರಯ್ಯರು ಪಿ ಡಿ ಒಳು ಈಗಾಗಲೇ ಸರ್ಕಾರ ಏನು ತಾರತಮ್ಯ ಮಾಡ್ತಾಯಿದೆ ಏನು ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ಮಾಡ್ತಾಯಿದೆ ಅನ್ನೋದು ಈಗಾಗಲೇ ಗೊತ್ತಾಗಿರ್ಬೋದು ಸೊ ಅದರಿಂದ ವಿಶೇಷವಾಗಿ ನನ್ನ ನಡೀತಕ್ಕಂಥ ಘಟನೆ ತುಂಬ ನನ್ನ ಮನಸ್ಸಿಗೆ ನೋವು ತಂದಿರತಕ್ಕಂಥ ಘಟನೆ ಆಗಿದೆ ಅದು ಇವತ್ತು ಕನಕ ಜಯಂತಿ ಏನು ಕನಕ ಭವನ ಉದ್ಘಾಟನೆಯನ್ನು ಇವತ್ತು ತಾವು ಯುನಿಟೇಷನ್ ತೆಗೆದು ತಾವು ನೋಡ್ಬೋದು ಇವತ್ತು ಸ್ಥಳೀಯ ಶಾಸಕರು ಉದ್ಘಾಟನಾಕಾರರಾಗಿರ್ತಾರೆ ಬಹುಶಃ ಅಧ್ಯಕ್ಷತೆ ಆಗಿರ್ತಾರೆ ಇವತ್ತು ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು ಕ ನಮ್ಮ ಕಾರ್ಯಕ್ರಮಕ್ಕೆ ಬಂದರೆ ಕೂಡ ಅಲ್ಲಿ ಅಧ್ಯಕ್ಷತೆ ಬಂದ್ಬಿಟ್ಟು ಇವ್ರು ಇರ್ತಾರೆ ಯಾರು ತಾಶ ಇವ್ರು ನಮ್ಮ ಎಮ್ ಎಲ್ ಎ ಇರ್ತಾರೆ ಶಾಸಕರು ಇರ್ತಾರೆ ಇವೋ ಸ್ಥಳೀಯ ಶಾಸಕರು ಇರ್ತಾರೆ ನನ್ನ ಜೀವನದಲ್ಲಿ ಯಾವತ್ತು ರಾಜಕಾರಣಕ್ಕೆ ಬರಬೇಕಂತ ನಾನು ಅನ್ಕೊಂಡಿರಲಿಲ್ಲ ರಾಜಕಾರಣಕ್ಕೆ ದೇವ್ರು ನನ್ನ ಕರ್ಕೊಂಡ್ಬಂದಿದ್ದಾರೆ ಯಾವತ್ತು ಆ ಜಾತಿಗೊಂದು ಈ ಜಾತಿಗೊಂದು ಆಗ ಆ ಜಾತಿಗೊಂದು ಸುಣ್ಣ ಈ ಜಾತಿಗೊಂದು ಬಣ್ಣ ಬರ್ತಕ್ಕಂಥ ಕಾರ್ಯಕ್ರಮ ಯಾವತ್ತೂ ನಾನು ಮಾಡಿರಲಿಲ್ಲ ನನ್ನ ಕೈಲಾದಷ್ಟು ಇವತ್ತು ಆ ಒಂದು ಕನಕ ಭವನ ಸ್ಟಾರ್ಟ್ ಆಗಿದ್ದು ಆಲಂಗೂರು ಶ್ರೀನಿವಾಸವರು ಸಮ ಸಾವಿನಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕನಕ ಭವನ ಇವತ್ತು ನನ್ನ ಅಧ್ಯಕ್ಷತೆ ಬಂದಾಗ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಹತ್ತು ಲಕ್ಷ ಕೊಟ್ಟು ನನ್ನ ಪ್ರಾದೇಶಿಕ ಒಂದು ಅಭಿವೃದ್ಧಿ ನಿಗಮದಿಂದ ನಾನು ಒಂದು ಹದಿನೈದು ಲಕ್ಷ ಕೊಟ್ಟು ಇಪ್ಪತ್ತೈದು ಲಕ್ಷ ಹಣವನ್ನು ಹೆಲ್ಪ್ ಮಾಡಿ ಇವತ್ತು ತುಂಬ ಚೆನ್ನಾಗಿ ಮಾತಾ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟ್ ಮಂತೆ ಅದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಏನು ಮಾನ್ಯ ಗಣ ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕಾರಣಕ್ಕೋಸ್ಕರವಾಗಿ ಇದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತಿಗೆ ಮಾಡಿಕೊಟ್ರು ಇವತ್ತು ಕಾರ್ಯಕ್ರಮ ಮಾಡಿಕೊಟ್ರು ಆದರೆ ನನ್ನ ಕೇಳಿ ಡೇಟ್ ಫಿಕ್ಸ್ ಮಾಡಿ ಎಲ್ಲರೂ ಬಂದರು ಸಾಮೂಹಿಕವಾಗಿ ಡೇಟ್ ಫಿಕ್ಸ್ ಮಾಡಿ ಇವತ್ತು ಮಾಡಿ ಏಳನೇ ತಾರೀಕು ಮಾಡಿ ಏಳನೇ ತಾರೀಕು ನಾನು ಎಷ್ಟೇ ಕಾರ್ಯಕ್ರಮ ಇದ್ರು ಕೂಡ ಬಂದು ಮುಗಿಸ್ಕೊಂಡು ಎರಡನೇ ತಾರೀಕು ನಾನು ಸೆಷನ್ ಅಧಿವೇಶನಕ್ಕೆ ಹೋಗ್ತೀನಿ ಅಂತ ಖುಷಿ ಖುಷಿಪಟ್ಟು ಇಡೀ ನನ್ನೆಲ್ಲ ಹಾಲು ಮತಸ್ಥರು ಕೂಡ ಬಂದು ನನ್ನ ಕರೆದ್ರು ನಾನು ಸಂತೋಷವಾಗಿ ನಾನು ಒಪ್ಕೊಂಡೆ ಯಾವತ್ತು ನಾನು ಜಾತಿ ಜಾತಿ ಬಿತ್ತನೆ ಮಾಡ್ತಕ್ಕಂಥ ಕೆಲಸ ನಾನು ಇವತ್ತು ನನ್ನ ಲೈಫಲ್ಲಿ ಮಾಡಿರಲಿಲ್ಲ ಬಟ್ ಇವತ್ತು ಮಾಡಬೇಕಂತ ಸಂದರ್ಭವನ್ನು ಇವತ್ತು ಉದ್ಭವ ಮಾಡಿಕೊಡ್ತಾ ಇದ್ದಾರೆ ಯಾಕೆಂತಂದರೆ ನಾನೇ ನನ್ನೆಲ್ಲ ತಹಸೀಲ್ದಾರ್ ಮತ್ತು ಇಒನ್ನು ಕರೆದು ನನ್ನ ಕನಕ ಜಯಂತಿ ಅಧಿಕೃತವಾಗಿ ಮುಗಿದಿದ್ದರು ಇವತ್ತು ಗೌರ್ಮೆಂಟಿಂದ ಮುಗಿದಿದ್ದೂ ಕನಕ ಜಯಂತಿನ ನಾನು ಎಲ್ಲ ಪಲ್ಲಕ್ಕಿಗಳನ್ನ ಪ್ರತಿ ಪಂಚಾಯತಿಗೆ ಪಲ್ಲಕ್ಕಿಗೆ ವ್ಯವಸ್ಥೆ ಮಾಡಿ ಹಾಲು ಮತಸ್ಥರಿಗೆ ನಾನು ಮೋಸ ಮಾಡಬಾರ್ದು ಹಾಲು ಮತಸ್ಥರು ಸ್ವಾಭಿಮಾನ ಇರ್ತಕ್ಕಂಥ ಜನ ಇವ್ರಿಗೇನು ಅನ್ನೋ ಕಾಣಕೋಸವಾಗಿ ಇವತ್ತು ಎಲ್ಲ ಊರು ಪಲ್ಲಕ್ಕಿಗನ್ನ ನಾನು ತರಿಸಿ ಇವತ್ತು ನಾನು ನಾನು ಹೇಳಬಾರ್ದು ನನ್ನ ಮನಸ್ಸು ನೋವಿಂದ ಹೇಳ್ತಾ ಇದ್ದೀನಿ ನಾನು ರಾತ್ರಿ ಆಯಿತು ಉಡುಪಿ ತರಲಿಕ್ಕೆ ಬೆಂಗಳೂರಿಂದ ನಾನು ಬೈ ರೋಡು ಈ ಕಾರ್ಯಕ್ರಮ ಬರಬೇಕಂತ ನಾನು ಬೈ ರೋಡಿಂದ ಬರೀ ಐದು ಕಾಲಕ್ಕೆ ಬಂದಾಗ ನಾನು ಒಂದು ವಿಡಿಯೋ ನೋಡಿದೆ ಏನು ಸಚಿವರಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರ್ತಿ ಸುರೇಶ್ ಅವರು ನನ್ನ ಅಧ್ಯಕ್ಷತೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ನನ್ನೇ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ ಇದು ಯಾವ ನ್ಯಾಯ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಆಲು ಮತಸ್ಥರಿಗೆ ನಾನು ಮಾಡಿದ ತಪ್ಪಾದರೂ ಏನು ನಿಮ್ಮ ಒಂದು ಕುಲಬಸ್ತ್ರಿಗೆ ನಾನು ಮಾಡಿದ ತಪ್ಪಾದರೂ ಏನು ನನ್ನ ಕೈಯಿಂದ ಹಣ ಕೊಟ್ಟು ಸರ್ಕಾರದಿಂದ ಹಣ ಕೊಟ್ಟು ಇವತ್ತು ಸ್ಥಳೀಯ ಶಾಸಕರಿಗೆ ಇಷ್ಟು ಅವಮಾನ ಮಾಡಿದ್ರಲ್ಲ ನಾನು ಮಾಡಿರ್ತಕ್ಕಂಥಾದರೂ ಏನು ಇವತ್ತು ಒಬ್ಬ ಒಬ್ಬ ಸಚಿವರು ಬಂದಾಗ ಸ್ಥಳೀಯ ಶಾಸಕರಿಗೆ ಗಮನ ಇಲ್ಲದೆ ಉದ್ಘಾಟನಕಾರ ಅಧ್ಯಕ್ಷಕ್ಕೆ ನನ್ನ ಹಾಕಿ ಇವತ್ತು ಗಮನಕ್ಕೂ ಬರದೆ ಇವತ್ತು ನಾವೆಲ್ಲನೂ ನೋಡ್ತೀವಿ ಇವತ್ತು ಗಂಡ ಹೆಣ್ಣಿಗೆ ನಾನು ಒಂದು ಮಗುಗೆ ಒಂದು ಹೆಣ್ಮಗುಗೆ ಮದುವೆ ಮಾಡ್ಬೇಕಂದ್ರೆ ಮೂರ್ತ ಅನ್ನೋದು ತುಂಬ ಇಂಪಾರ್ಟೆಂಟು ಆದರೆ ದೇವರು ಇವತ್ತು ಮೂರ್ತ ಇವತ್ತು ಫಿಕ್ಸ್ ಮಾಡಿದ್ರು ನಿಮ್ಮ ಆತೃತ್ರವಾಗಿ ಯಾವುದೋ ಒಬ್ಬ ದಂಡನಾಯಕನ ಒಂದು ಮಾತು ಕೇಳ್ಕೊಂಡು ಆತರ ನೆನ್ನೆ ಉದ್ಘಾಟನೆ ಮಾಡ್ತಕ್ಕಂಥ ಕರ್ತವ್ಯನೂ ಇಲ್ಲ ಟೈಮ್ ಇರಲಿಲ್ಲ ಬರಬೇಕಾಯಿತು ಸನ್ಮಾನ ಮಾಡ್ಕೊಂಡು ಹೋಗ್ಬೇಕಾಯ್ತು ಅವ್ರ ಕೈಯಿಂದ ರಿಬ್ಬನ್ ಕಟ್ಟಿಂಗ್ ಮಾಡಿಸಿ ಇವತ್ತು ನನಗೆ ಅವಮಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನೀವು ತಂದಿಕ್ಕಿದ್ರಿ ನಿಮಗೆ ಶ ನಾನು ಸಚಿವರಿಗೆ ನಿಮಗೆ ಶುಭವಾಗ್ಲಂತ ಕೇಳ್ತೀನಿ ನೀವೊಬ್ಬ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ ನೀವೊಬ್ಬ ಸಚಿವರಾಗಿ ಬಂದಿದ್ದೀರಿ ನಿಮಗೆ ಈ ಥರ ಹವಾಮಾನ ಆಗಿದೆ ನಿಮಗೆ ಎಷ್ಟು ಅನಿಸ್ತಾ ಇತ್ತು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಆದರೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಇಲ್ಲಿ ತನಕ ಒಬ್ಬ ಶಾಸಕರನ್ನ ಕರೆದು ನಿನ್ನ ನೋವೇನು ನಿನ್ನ ಕಷ್ಟ ಏನು ನಿನ್ನ ಕಾನ್ಸ್ಟೆನ್ಸಿ ಏನು ಅಂತ ಕೇಳೋ ಒಂದು ಹೌದಾರ್ಯ ನಿಮಗಿಲ್ಲ ಆದರೆ ನಿಮ್ಮ ಮುಳುಬಾಗಲ್ ತಾಲೂಕಿಗೆ ಕೊಡುಗೆ ಏನು ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ ನೀವು ನಗರಾಭಿವೃದ್ಧಿ ಸಚಿವರಾಗಿ ಏನು ನನಗೆ ಕೊಡುಗೆ ಕೊಟ್ಟಿದ್ದ ತಾಲೂಕಿಗೆ ಅಂದರೆ ನೀವು ನನ್ನ ಒಂದು ಸ್ಪೀಚಲ್ಲಿ ಒಂದು ಮಾತು ಹೇಳಿದಿರಿ ಕಾಂಗ್ರೆಸ್ಗೆ ಸೋಲಿಸಿ ಅನ್ಯಾಯ ಮಾಡಿದ್ದೀರಾ ಅಂದರೆ ನೀವು ಕಾಂಗ್ರೆಸ್ ಶಾಸಕರಾಗಿ ಕಾಂಗ್ರೆಸ್ ಸಚಿವರಾಗಿದ್ದೀರ ಹೊರತು ಸರ್ಕಾರ ಸಚಿವರಾಗಿಲ್ಲ ಅದಲ್ವಾ ನೀವು ಅಮೃತ ಮಹೋತ್ಸವ ಬಂದಿರತಕ್ಕಂಥ ಎರಡನೇ ಸ್ಕೀಮನ್ನು ನನಗೆ ಜೀರೋ ಮಾಡಿ ಎಲ್ಲ ತಾಲೂಕು ಹಾಕಿದಿರಿ ಇವತ್ತು ನಿಮ್ಮ ಸ್ಕೀಮ್ ಅದು ನಿಮ್ಮ ಸ್ಕೀಮ್ ಅಲ್ಲ ನಿನ್ನ ನಿಮ್ಮ ಒಂದು ಕರ್ನಾಟಕ ಸರ್ಕಾರ ಸ್ಕೀಮ್ ಅಲ್ಲ ಅದು ಮೋದಿ ಸ್ಕೀಮ್ ಅವರು ಸೆಂಟ್ರಲ್ ಸ್ಕೀಮ್ ಅಂಥವುದೇ ನಿಮ್ಮ ಒಂದು ಇದನ್ನು ತಾರತಮ್ಯ ಮಾಡಿರ್ತಕ್ಕಂಥ ಸಚಿವರು ಇವತ್ತು ನೀವು ಬಂದು ನನ್ನೆ ಕನಕ ಭವನ ಉದ್ಘಾಟನ ಮಾಡಿಲ್ಲ ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದ್ರ ನೀವು ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದ್ರ ಒಬ್ಬ ವ್ಯಕ್ತಿಯ ಕರ್ಕೊಂಬಂದು ಸಜ್ಜು ನೀವು ಶಾಸಕರು ಅಂತ ಪರಿಚಯ ಮಾಡ್ಕೊಡ್ತೀರಲ್ಲ ಇದು ಸರ್ಕಾರಕ್ಕೆ ಸೋರಿರ್ತಕ್ಕಂಥ ಸ್ವತ್ತು ಅಂತ ನಿಮಗೆ ಜ್ಞಾನ ಇಲ್ಲವಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಒಬ್ಬ ಶಾಸಕನಾಗಿ ಅವಮಾನ ಮಾಡಿ ಹೋಗಿದ್ರಲ್ಲ ನಿಮಗೆ ನಿಮಗೆ ನೀವು ನಿಮ್ಮ ನಿಮ್ಮ ಕೊಡುಗೆ ಏನು ಇದು ಆಲಂಗೂರು ಸೀನಪ್ಪ ಅವರಿಂದ ಹಿಡಿದು ನನ್ನಿಂದ ಹಿಡಿದು ನನ್ನ ಕೈಯಿಂದಾಗಿರ್ತಕ್ಕಂಥ ಆಲು ಮತಸ್ಥರಿಗೆ ನಾನು ಕೊಡುಗೆ ಕೊಟ್ಟಿದ್ದೀನಿ ಆದರೆ ನಿಮ್ಮಿಂದ ಶೂನ್ಯ ಕೊಡುಗೆ ಆಲು ಮತಸ್ಥರೊಂದು ಜಾತಿ ಬಿಟ್ಟರೆ ಅದೊಂದು ಬಿಟ್ಟರೆ ಇನ್ನೆಲ್ಲ ಶೂನ್ಯವಾಗಿದ್ದೀರಿ ನಾನೊಂದೇ ಹಾಲು ಮತ್ತು ಕೇಳ್ಕೊಳ್ತೀರಿ ಹಂಗಿದ್ರೆ ನೀವೇ ಮಾಡ್ಕೊಂಬದಿತ್ತು ನನ್ನ ಅಧ್ಯಕ್ಷತೆ ಮಾಡಿ ನನಗೆ ಅವಮಾನ ಮಾಡೋ ಪರಿಸ್ಥಿತಿ ನೀವು ಬರಬೇಕಾಗಿಲ್ಲ ಸೊ ಇದರಿಂದ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಬೇಕಾ ಬೇಕೆಯಿಂದಲೇ ಕೆಲವು ದಂಡ ನಾಯಕರ ಮಾತು ಕೇಳ್ಕೊಂಡು ನೀವು ನನ್ನಲ್ಲಿ ಎಲ್ಲ ನಾಯಕರ ಹೆಸರನ್ನು ಬಿಟ್ಟಿದ್ದೀರಿ ನೀವು ನೀವೇನು ಹೇಳಿದಿರಿ ಎಲ್ಲ ಜಾತಿಗೆ ಹೆಸರನ್ನು ಹಾಕಿ ಅಂತ ಹೇಳಿದಿರಿ ಆದರೆ ಒಂದೊಂದು ಜಾತಿ ಇಬ್ಬಿಬ್ಬರು ಮೂರು ಮೂರು ಹೆಸರು ಹಾಕಿದಿರಿ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯನ ಒಬ್ಬ ಸ್ಥಳೀಯ ಶಾಸಕರನ್ನ ಇಷ್ಟು ಹವಾಮಾನ ಮಾಡೋದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ನನ್ನದನ್ನು ನನ್ನ ತುಂಬ ಮನಸ್ಸಿಂದ ಸಚಿವರನ್ನಾಗಲಿ ಇಲ್ಲಿರ್ತಕ್ಕಂಥ ನಮ್ಮ ಹಾಲು ಅಧ್ಯಕ್ಷರಿಗೆ ಕೇಳೋಕೆ ಇಷ್ಟಪಡ್ತೀನಿ ನೀವೊಬ್ಬ ಹಾಲು ಮತಸ್ಥರ ಅಧ್ಯಕ್ಷರಾಗಿಲ್ಲ ಯಾವ್ದೊಬ್ಬ ಒಂದು ಪಾಳ್ಯದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಇಲ್ಲ ಖಂಡಿತವಾಗ್ಲೂ ಶಾಸಕರಾಗಿ ಈ ಮನಸ್ಸು ನೋವಿಂದ ಇದನ್ನು ಹೇಳ್ತಾ ಇದ್ದೀನಿ ಈ ಹವಾಮಾನ ಯಾರಿಗೂ ಮಾಡಕ್ಕೆ ಹೋಗಬೇಡಿ ಈ ಹವಾಮಾನ ಇಪ್ಪತ್ತು ವರ್ಷಗಳಿಂದ ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿ ನೀವು ಏನು ಮಾಡಿದಿರಿ ಅಂತ ನಿಮಗೆ ತೋರಬೇಕು ನೀವು ಹಾಲು ಮತ್ತಷ್ಟು ಅಧ್ಯಕ್ಷರಾಗಿಲ್ಲ ಯಾವುದೇ ಒಂದು ಗುಂಪದ ಅಧ್ಯಕ್ಷರಾಗಿ ನೀವು ಪ್ರವರ್ತನೆ ಇದ್ದೀರಿ ಖಂಡಿತವಾಗ್ಲೂ ಬೇರೆ ಕಲಹಕ್ಕೆ ದಾರಿ ಮಾಡಿಕೊಡ್ತಾಯಿದ್ರಿ ನಿಮಗೆಲ್ಲ ಒಳ್ಳೇದಾಗಲಿ ಯಾಕಂದ್ರೆ ನಾವು ಕೂಡ ಇನ್ನು ಸುಮ್ಮನೆ ಇರೋದಕ್ಕೆ ಚಾನ್ಸ್ ಇಲ್ಲ ನೀವು ಇಂಥ ರಾಜಕೀಯಕ್ಕೆ ಕೆಟ್ಟ ರಾಜಕಾರಣಕ್ಕೆ ನೀವು ಇಳಿದಾಗ ನಾವು ಖಂಡಿತವಾಗ್ಲೂ ಇಳಿಬೇಕಾಗುತ್ತೆ ಅಂತ ಹೇಳ್ತಾ ನನ್ನಿಂದ ನನ್ನಿಂದ ಹಾಲು ಮತಸ್ಥರಿಗೆ ಒಳ್ಳೇದಾಗಿದೆ ಹೊರತು ಈ ಸಮೃದ್ಧಿ ಅಂದು ಯಾವತ್ತು ಕೆಟ್ಟದಾಗಿಲ್ಲ ಕೆಟ್ಟದಾಗೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲ ಹಾಲು ಮತಸ್ಥಿಕ್ಕು ಒಳ್ಳೇದಾಗಲಿ ಅಂತ ನಾನು ಬಯಸಿ ನಾನು ಇಲ್ಲಿಂದ ನಾನು ಬೆಳಗಾಂ ಇದ್ದೀನಿ ನಿಮ್ಮಿಂದ ನಾನು ಬೆಳಗಾಮಿಂದ ಬಂದೆ ಆದರೆ ನನ್ನಾರೋ ಆ ಅಪ್ಪ ಯಾಮಲ್ಲ ಏನೆಲ್ಲ ರೆಡಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ದಾರಲ್ಲ ಅದಲ್ಲ ಎಲ್ಲ ಶಾಸಕರು ಇವತ್ತು ಓಡ್ತಾ ಇದೀವಿ ಎಲ್ಲ ಶಾಸಕರು ಇವತ್ತು ಓಡ್ತಾಯಿದ್ದೀರಿ ಇವತ್ತು ಸಿ ಎಮ್ ಬರ್ತಾರನ್ನ ಒಂದು ಅವತಾರದಿಂದ ಒಂದು ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೆ ನಾನು ಕೂಡ ಆದರೆ ಇವು ನಿನ್ನೆ ಮಾಡಿರ್ತಕ್ಕಂಥ ಉದ್ಘಾಟನಾಕಾರರಾಗಿ ನೀವು ಬಂದು ಏನು ಮಾಡಿದ್ರಿ ನಿನ್ನೆ ಬಂದು ಕಟ್ ಮಾಡಿ ಹೊಟ್ಟಾಗಿದ್ದೀರಾ ಇದು ಇವತ್ತು ಬರ್ತಕ್ಕಂಥ ಎಲ್ಲ ಸಭಕರು ಕೂಡ ಎಲ್ಲ ವಿ ಎ ಪಿಗಳಿಗೆ ಅವಮಾನ ಮಾಡ್ತಂಗೆ ಅದು ನಮ್ಮನ್ನು ಕರೆದಿ ನಾವು ಬರ್ತಾ ಇದ್ವಲ್ಲ ನಮ್ಮನ್ನು ಕರೆದಿದ್ರು ನಾವು ಬರ್ತಾಯಿದ್ವಲ್ಲ ನಮ್ಮನ್ನು ಕರೆದಿಲ್ಲ ಅದಲ್ವಾ ಕರೆದ್ರೇನೆ ಇವತ್ತು ಮುಗಿಸಿದ್ರಿ ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಸೊ ಖಂಡಿತವಾಗ್ಲೂ ಹಾಲು ಮತಸ್ ಎರಡು ಗುಂಪುಗಳಾಗಬಾರ್ದ ನೀವು ಅನ್ಕೊಂಡಿದಿರಿ ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂಡಿದ್ವಿ ಇವತ್ತು ತಾವಿಲ್ಲ ಸ್ಟಾರ್ಟ್ ಮಾಡಿದ್ರಿ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಬೆಳಗಾಲ ನಾಳೆ ಮಧ್ಯಾಹ್ನಕ್ಕೆ ನಡೆಯತಕ್ಕಂಥದ್ದು ನಾಳೆ ಮಧ್ಯಾಹ್ನಕ್ಕೆ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಬೆಳಗಾಲ ಅಧ್ಯಕ್ಷ ನಡೆಯೋದು ನಾಳೆ ಮಧ್ಯಾಹ್ನಕ್ಕೆ ಮೊನ್ನೆ ಸಚಿವರು ಇರತಕ್ಕಂಥ ಎಲ್ಲಾ ಸಚಿವರಲ್ಲಿ ಸಾಹಕಾರ ಸಚಿವರು ಅಂದ್ರೆ ಬೈರ್ತೀವರು ನಿಮ್ಮ ಹತ್ರ ಹೆಲಿಕಾಪ್ಟರ್ ಇದೆ ನಿಮ್ಮ ಹತ್ರ ಚಾರ್ಟರ್ಡ್ ಪ್ಲೇಟ್ ಇದೆ ಎಲ್ಲ ಇದೆ ನೀವು ಬರೋ ಚಾರ್ಟರ್ಡ್ ಪ್ಲೇಟ್ ಅಂತ ಗೊತ್ತು ನೀವು ಹೊರೋ ನಾಳೆ ಬೆಳಗ್ಗೆ ಅಂತ ಗೊತ್ತು ಆದರೆ ನೀವು ಏನು ಬೇಗ ಆ ಥರ ಇದು ಉದ್ದೇಶಪೂರ್ವಕವಾಗಿಯೇ ಮಾಡ್ತಿರ್ತಕ್ಕಂಥ ಕೆಲಸ ಅಂತ ನನ್ನ ನನಗೆ ಮನಸ್ಸು ಭಾವನೆ ಆಗಿದೆ ಇಲ್ಲಿರ್ತಕ್ಕಂಥ ಹಾಲು ಮತಸ್ತು ಇದು ಇರಬೇಕಾಗಿತ್ತು ನೀವೇನು ಹೇಳಿದಿರಿ ನಮ್ಗೆ ಯಾರು ಮುಖ್ಯ ಅಲ್ಲ ನಮಗೆ ನೀವೇ ಮುಖ್ಯ ಅಂತ ಹೇಳಿರ್ತಕ್ಕಂಥ ಮಾತುಗಳು ಎಲ್ಲೋದು ಅಂತ ಹಾಲು ಮತಸ್ ಬಯಸ್ತೀನಿ ನೀವು ನನ್ನ ಕರೆಯಕ್ಕೆ ಬಂದಾಗ ನಮ್ಗೆ ಯಾರು ಮುಖ್ಯ ಅಲ್ಲ ನೀವು ಮುಖ್ಯ ಅಂತ ಹೇಳ್ತಿರ್ತಕ್ಕಂಥವ್ರು ನೀವು ಮಾಡಿದಿರಿ ನಾನು ಎದರಲ್ಲೂ ಎರಡೊಂದು ಬಯಸೋದಿಲ್ಲ ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಇದು ಹವಾಮಾನ ಒಳ್ಳೇದಲ್ಲ ಸ್ಥಳೀಯ ಶಾಸಕರು ಅಂತಂದರೆ ಖಂಡಿತವಾಗ್ಲೂ ನೀವು ಅಷ್ಟೊಂದು ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಎಲ್ಲ ಹಾಲು ಮತಸ್ಥರಿಗೂ ನಾನು ಕೇಳೋದಷ್ಟೇ ಈ ಶಾಸಕರು ಮಾಡಿದ ತಪ್ಪೇನು ನಾನು ಇಷ್ಟೇ ಕೇಳೋದು ನಾನು ಹೋಗೋದಿಲ್ಲ ಹವಾಮಾನ ಮಾಡಿದ ಜಾಗದಲ್ಲಿ ನಾನು ಖಂಡಿತವಾಗ್ಲೂ ಹೋಗೋದಿಲ್ಲ ಅಲ್ಲ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ ನಿನ್ನೆ ಉದ್ಘಾಟನೆ ಆಗಿರಿ ಇವತ್ತು ಹೆಂಗೆ ಹೋಗ್ತದೆ ಇವತ್ತು ಉದ್ಘಾಟನೆಗೆ ಅಂತ ಕಾರ್ಡ್ ಕೊಟ್ಟು ನೀವೆಲ್ಲ ಮದುವೆಗೆ ರಿಸೆಪ್ಷನ್ ಅಂತ ಇವತ್ತು ಕರ್ದ್ಬಿಟ್ ನಮ್ಗೆ ಒಂದ್ ದಿವಸ ಮುಂಚೆ ರಿಸೆಪ್ಷನ್ ಮುಗಿಸ್ಬಿಟ್ರೆ ನಮ್ ಕಾಲಿ ಚುಲ್ರಿನಕ್ಕೆ ಹೋಗೋಣ ಮತ್ತೆ ನಿಮಗಾಗೆ ಇನ್ನೊಂದು ಮತ್ತೆ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ಇದ್ದಾರೆ ಸೊ ಅದಕ್ಕ ನೀವ್ ನಾ ನಾನು ನನ್ನನನ್ನ ಯಾರು ಇಷ್ಟ ಬೆಳಿತಾರೆ ನನ್ನನ್ನು ಯಾರು ಪ್ರೀತಿಸ್ತಾರೆ ನನ್ನನ್ನ ಯಾರು ಹಾರೈಸ್ತಾರೆ ನನ್ನ ಯಾರು ಕರ್ಕೊಂಡು ಹೋಗ್ತಾರೆ ಅವ್ರ ಜೊತೆ ಇರ್ತೀನಿ ನಾನು ಅದೇ ಮತ್ತೆ ಇನ್ನೊಂದು ನಾನು ಒಂದು ಪ್ರಶ್ನೆ ಹೇಳ್ತೀನಿ ಸ್ವಾಭಿಮಾನ ಇಲ್ಲ ಜಾಗದಲ್ಲಿ ಖಂಡಿತವ ನಾನು ಇರೋದಿಲ್ಲ ಸ್ವಾಭಿಮಾನ ಇಲ್ಲ ಜಾಗದಲ್ಲಿ ಖಂಡಿತ ಇರೋದಿಲ್ಲ ನಾನು कोन है ये बोल ना करते सर मध्य प्रदेश भारत ನೋದಿಲ್ಲ ನನಗೆ <aunque mehranoughs> <muchas writers> <odita razorak> <Destiny> <ensi>